ವೀಕ್ಷಕರಿಗೂ Suhasana Prapanchada ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ಈ ದಿನ ಸಿ ಎಫ್ ಎ ಎಕ್ಸಾಮಿನ curriculum ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಮೂರು ಲೆವೆಲ್ ಇದೆ ಸಿ ಎಫ್ ಎಲ್ಲಿ, level one, level two, level three ಅಂತೇಳಿ. ಸೊ ಮೂರು ಲೆವೆಲಿನ ಬಗ್ಗೆನೂ curriculum ಯಾವ ರೀತಿ ಇರುತ್ತೆ ಅನ್ನೋದನ್ನು ಈ ನನ್ನ ವೀಡಿಯೋ ಮುಖಾಂತರ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ತಡ ಮಾಡ್ದೇ curriculum ಬಗ್ಗೆ ನೋಡೋಣ ಬನ್ನಿ. ಸೊ ನಾನೀಗ ಈ ತ್ರೀ ಹಂಡ್ರೆಡ್ ಅವರ್ಸ್ ವೆಬ್ಸೈಟಲ್ಲಿದ್ದೀನಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು ನನ್ನ ಡೆಸ್ಕ್ಟಾಪ್ ಮೇಲೆ. ಸೊ ಇದು ಬಂದು ತುಂಬಾ ಪಾಪ್ಯುಲರ್ ವೆಬ್ಸೈಟ್ ಇದು, ಸಾಕಷ್ಟು ಇನ್ಫಾರ್ಮೇಷನ್ಗಳು ಕೊಡ್ತಾರೆ, ಫ್ರೀ ಇನ್ಫಾರ್ಮೇಷನ್ಗಳಿದ್ದಾವೆ, ಆಮೇಲೆ ಪೇಯ್ಡ್ ಇನ್ಫಾರ್ಮೇಷನ್ ಇದೆ ನನಗೆ ಗೊತ್ತಿರೋ ಪ್ರಕಾರ. ಸೊ ಇಲ್ಲಿನ ಈ ಚ ಈ ಒಂದು ಏನು ವೆಬ್ಸೈಟ್ ಇದೆ, ಈ ವೆಬ್ಸೈಟಲ್ಲಿ ಒಂದು ಆರ್ಟಿಕಲ್ ಇದೆ. ಸೊ ಇದರಲ್ಲಿ ಕರೆಕ್ಟಾಗಿ ಅವರು ಸಿ ಎಫ್ ಎ ವೆಬ್ಸೈಟ್ಗೆ ಏನಾದರೂ ಅಂದರೆ ತುಂಬ ಇನ್ಫಾರ್ಮೇಷನ್ನು ಬೇರೆ ರೀತಿ ಬರೆದಿರ್ತಾರೆ, ಅಷ್ಟು ಈಸಿ ಅಲ್ಲ ಅದನ್ನು ಓದಿ ತಿಳ್ಕೊಳ್ಳೋದು. ಸೊ ಹಾಗಾಗಿ ನಾನು ಈ ತ್ರೀ ಹಂಡ್ರೆಡ್ ಅವರ್ಸ್ ವೆಬ್ಸೈಟ್ ಏನಿದೆ ಇವ್ರದ್ದು ಆರ್ಟಿಕಲ್ನ ಉಪಯೋಗಿಸ್ತಾ ಇದ್ದೀನಿ. ಸೊ ಸಿ ಫಸ್ಟು ನಾವು C F A level one exam ಬಗ್ಗೆ ಮಾತಾಡೋಣ ಬನ್ನಿ. ಸೊ ಇದು ಸಿ ಎಫ್ ಎ ಲೆವೆಲ್ ಒನ್ನಿನ ಟಾಪಿಕ್ ವೈಟ್ಸ್ ಇದು. ಸೊ ಫಸ್ಟ್ ಯಾವ್ಯಾವ ಟಾಪಿಕ್ಸ್ ಇರುತ್ತೆ, ಕ್ವಾಂಟಿಟೇಟಿವ್ ಕ್ವಾಂಟಿಟೇಟಿವ್ ಮೆಥಡ್ ಮೆಥಡ್ಸ್ ಅಲ್ಲ ಅಂದರೆ ಕ್ವಾಂಟ್ ಮೆಥಡ್ಸ್ ಅಂತ ಕರೀತಾರೆ. ಸೊ ಇದು ಬಂದು ಮಾಮೂಲಿ ನೀವೇನು ಲೆವೆಂತು ಟ್ವೆಲ್ತು ಇಲ್ಲಾಂದರೆ ಇಂಜಿನಿಯರಿಂಗ್, ಸ್ವಲ್ಪ ಇಂಜಿನಿಯರಿಂಗ್ ಅಷ್ಟಿರಲ್ಲ ಮೋಸ್ಟ್ಲಿ, ಲೆವೆಂತ್ ಟ್ವೆಲ್ತಲ್ಲಿ ನೀವೇನು ಓದ್ತೀರ ಮ್ಯಾಥ್ಸ್ ಅದ್ರ ಬಗ್ಗೆ ಇರುತ್ತೆ, ಪ್ರೊಬಾಬಿಲಿಟಿ ಇರ್ಬೋದು, ಇಲ್ಲಾಂದರೆ ಬೇಸಿಕ್ ಅರ್ಥಮೆಟಿಕ್ಕು, ಕೆಲವೊಂದು ಸಲ ಸ್ಟ್ಯಾಟಿಸ್ಟಿಕ್ಸ್, ಆ ರೀತಿ ಇರೋವಂಥ ಟಾಪಿಕ್ಗಳು ಬರ್ತವೆ ಇಲ್ಲಿ ಕ್ವಾಂಟ್ಸ್ ಮೆಥಡ್ಸಲ್ಲಿ. ಸೊ ಇದು ಆರರಿಂದ ಒಂಬತ್ತು ಪರ್ಸೆಂಟ್, ನೂರು ಪರ್ಸೆಂಟಲ್ಲಿ ಆರರಿಂದ ಒಂಬತ್ತು ಪರ್ಸೆಂಟು ಕ್ವಾಂಟ್ ಮೆಥಡ್ಸ್ಗಳಿರ್ತವೆ. ಅದು ಬಿಟ್ಟರೆ ನೆಕ್ಸ್ಟ್ ಬಂದು ಎಕನಾಮಿಕ್ಸ್, ಸಹ ನೀವು ಮ್ಯಾಕ್ರೋ ಎಕನಾಮಿಕ್ಸ್ ಇರ್ಬೋದು, ಇಲ್ಲಾಂದರೆ ಮೈಕ್ರೋ ಎಕನಾಮಿಕ್ಸ್ ಇರ್ಬೋದು. ಟಾಪಿಕ್ಗಳು ಏನು ತುಂಬ ಇಂಪಾರ್ಟೆಂಟ್ ಟಾಪಿಕ್ಗಳೇನಿರ್ತವೆ, G D P, G N P, ಇಲ್ಲಾಂದರೆ ಪರ್ ಕ್ಯಾಪಿಟಾ ಇರ್ಬೋದು, ಇಲ್ಲಾಂದರೆ ಇನ್ಫ್ಲೇಷನ್ ಇರ್ಬೋದು, ಈ ರೀತಿ ಅಂದರೆ ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳ ಬಗ್ಗೆ ಹೇಳ್ಕೊಡ್ತಾರೆ. ಆಮೇಲೆ ಅದು ಬಂದು ಮ್ಯಾಕ್ರೋ ಎಕನಾಮಿಕ್ಸು. ಮೈಕ್ರೋ ಎಕನಾಮಿಕ್ಸಲ್ಲಿ ಬಂದು ಮೈಕ್ರೋ ಎಕನಾಮಿಕ್ಸಲ್ಲಿ ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಬಂದು ಈ ಕನ್ಸಂಪ್ಷನ್ನು, ಕನ್ಸಂಪ್ಷನ್ ಬಗ್ಗೆ ಯಾವ ರೀತಿ ಹೋಗುತ್ತೆ, ಆಮೇಲೆ ಆಮೇಲೆ ಪ್ರಾಫಿಟಬಿಲಿಟಿ ಇರ್ಬೋದು, ಕಂಪ್ನಿಗಳದ್ದು ಪ್ರಾಫಿಟಬಿಲಿಟಿ, ಕನ್ಸಂಪ್ಷನ್ ಬಂದು ಮ್ಯಾಕ್ರೋ ಎಕನಾಮಿಕ್ ಟಾಪಿಕ್, ಸಾರಿ ತಪ್ಪು ಮಾಡಿದೆ. ಸೊ ಮೈಕ್ರೋ ಎಕನಾಮಿಕ್ ಟಾಪಿಕ್ಸ್ ಬಂದು ಈ ಬಿಸ್ನೆಸ್ಗಳು ಬಿಸ್ನೆಸ್ಗಳು ಯಾವ ರೀತಿ ಆಪ್ರೇಟ್ ಮಾಡ್ತವೆ, ಯಾವ ರೀತಿ ಆಪ್ರೇಟ್ ಮಾಡ್ಬೋದು, ಯಾವ ರೀತಿ ಎಫಿಷಿಯನ್ಸಿ ಇರುತ್ತೆ, ಆಮೇಲೆ ಪ್ರೈಸಸ್ ಬಗ್ಗೆ ಮಾತಾಡ್ತಾರೆ, ಕಂಪ್ನಿಗಳು ಪ್ರಾಡಕ್ಟ್ ಪ್ರೊಡ್ಯೂಸ್ ಮಾಡ್ಬೇಕಾದ್ರೆ ಯಾವ ರೀತಿ ಪ್ರೈಸ್ ಸೆಟ್ ಮಾಡ್ಬೋದು, ಆ ರೀತಿ ವಿಷಯಗಳಿರುತ್ತೆ. ಸೊ ಇದು ಬಂದು ಇದು ಕೂಡ ಆರರಿಂದ ಒಂಬತ್ತು ಪರ್ಸೆಂಟು, ಸೊ ಕ್ವಾಂಟಿಟೇಟಿವ್ ಮೆಥಡ್ಸ್ ಥರ. ಆಮೇಲೆ financial statement analysis. Financial statements ನಿಮಗೆ ನಾನೊಂದು ವೀಡಿಯೋ ಮಾಡಿದ್ದೀನಿ ಯಾವುದು ಇಂಪಾರ್ಟೆಂಟು ಅಂತೇಳಿ. ಮೂರು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ತುಂಬಾ important, income statement, balance sheet, ಅದಾದಮೇಲೆ ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟು. ಸೊ ಇದು ಮೂರು. ಇನ್ನೂ ಬೇಕಾದಷ್ಟು ಇದ್ದಾವೆ, ಎಕ್ವಿಟಿ ಸ್ಟೇಟ್ಮೆಂಟು ಆ ರೀತಿ ಇದ್ದಾವೆ, ಬಟ್ ಟಾಪ್ ತ್ರೀ ಅಂದರೆ ತುಂಬ ಇಂಪಾರ್ಟೆಂಟ್ ಬಂದು ಈ ಮೂರು. ಸೊ ಅದನ್ನು ಯಾವ ರೀತಿ ನೋಡಿ ನೀವು ಅನಲೈಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇದು ತುಂಬ ಇಂಪಾರ್ಟೆಂಟ್ ಏರಿಯಾ ಇದು.
ನೀವು ಫೈನಾನ್ಸ್ ಹುದ್ದೆ ಮಾಡಬೇಕು ಅಂದರೆ ಇದರಷ್ಟು ಇಂಪಾರ್ಟೆಂಟ್ ಬೇರೆ ಇನ್ಯಾವುದೂ ಇಲ್ಲ. ಎಕನಾಮಿಕ್ಸ್ ಬೇಕಾದರೆ ನಿಮಗೆ ಅಷ್ಟು ಗೊತ್ತಿಲ್ಲ, ಕ್ವಾಂಟಿಟೇಟಿವ್ ಮೆಥಡ್ಸಲ್ಲಿ ನೀವು ಅಷ್ಟು ಸ್ಟ್ರಾಂಗ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅನಾಲಿಸಿಸ್ ಇದು ತುಂಬಾ ಇಂಪಾರ್ಟೆಂಟು. ಅದು ಹನ್ನೊಂದರಿಂದ ಹದಿನಾಲ್ಕು ಪರ್ಸೆಂಟು. ಇದು ಟೂ ತೌಸಂಡ್ ಫೋರ್ಟೀನ್ ಇದು ನೋಡ್ತಾ ಇರೋದು ನಾನೀಗ. ಸೊ ಆಮೇಲೆ ಬಂದು ಕಾರ್ಪ್ರೇಟ್ ಇಶ್ಯೂಯರ್ಸ್. ಸೊ ಇದು ನಾನು ಎಕ್ಸಾಮ್ ಬರೆದಾಗ ನನಗೆ ಇರಲಿಲ್ಲ ಇದು. ಮೋಸ್ಟ್ಲಿ ನನಗನ್ಸುತ್ತೆ ಇದು ಕಾರ್ಪೊರೇಟ್ ಇಶ್ಯೂಯರ್ಸ್, ಕಾರ್ಪೊರೇಟ್ ಫೈನಾನ್ಸ್ ಇರ್ಬೋದು ಅಂತ ಅನ್ಕೊತೀನಿ. ಸೊ ಅವ್ರೇನೋ ಸ್ವಲ್ಪ ಹೆಸರು ಚೇಂಜ್ ಮಾಡಿದ್ದಾರೆ ಈ ಸಲ. So six to nine percent corporate finance ಅಂತ ಅನ್ಕೊತೀನಿ ಇದು. ಸೊ ಅದನ್ನು ಸಿಕ್ಸ್ ಟು ನೈನ್ ಪರ್ಸೆಂಟ್ ಮಾಡಿದ್ದಾರೆ. ಆಮೇಲೆ ಎಕ್ವಿಟಿ, ಎಕ್ವಿಟಿ ಬಂದು eleven to fourteen percent. Equity ಬಂದು ನಾನು ಎಕ್ವಿಟಿ ಮತ್ತು ಡೆಟ್ ಅಂದ್ರೇನು ಅಂತ ಒಂದು ವೀಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಅದಾದಮೇಲೆ ಫಿಕ್ಸ್ಡ್ ಇನ್ಕಮ್, ಫಿಕ್ಸ್ಡ್ ಇನ್ಕಮ್ ಕೂಡ ಲೆವೆನ್ ಟು ಫೋರ್ಟೀನ್ ಪರ್ಸೆಂಟ್ ಇದೆ. ಡಿರೈವೇಟಿವ್ಸ್, ಡಿರೈವೇಟಿವ್ಸ್ ಕೂಡ five to eight percent. Derivatives ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ, ಆಪ್ಷನ್ಸ್, ಫ್ಯೂಚರ್ಸ್, ಆಮೇಲೆ ಫಾರ್ವರ್ಡ್ಸ್, ಈ ರೀತಿ derivatives five to eight percent ಇದೆ. ಫಿಕ್ಸ್ಡ್ ಇನ್ಕಮ್ ಬಂದು ಡೆಟ್ ಇದರಲ್ಲೇ ಲೋನ್ಸ್ ಇರ್ಬೋದು, ಬಾಂಡ್ಸ್ ಇರ್ಬೋದು, ಆ ರೀತಿ ಡೆಟ್ಗಳು. ಆಮೇಲೆ alternative investments, real estate investments ಇರ್ಬೋದು, ಇಲ್ಲ ಪ್ರೈವೇಟ್ ಎಕ್ವಿಟಿ ಇರ್ಬೋದು, ಅದು ಬಂದು ಎಂಟರಿಂದ ಸಾರಿ ಏಳರಿಂದ ಹತ್ತು ಪರ್ಸೆಂಟು. ಆಮೇಲೆ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್, ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಬಂದು ಈ ರೀತಿ ಡಿಫ್ರೆಂಟ್ ಎಕ್ವಿಟಿ ಇದೆ, ಫಿಕ್ಸ್ಡ್ ಇನ್ಕಮ್ ಇದೆ, ಡಿರೈವೇಟಿವ್ಸ್ ಇದೆ, ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ಸ್ ಇದೆ. ಇದನ್ನೆಲ್ಲ ಇದರೆಲ್ಲದರಲ್ಲೂ ಇನ್ವೆಸ್ಟ್ ಮಾಡಿ ಯಾವ ರೀತಿ ಒಂದು ಪೋರ್ಟ್ಫೋಲಿಯೋ ಕ್ರಿಯೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಅಲ್ಲಿ ತಿಳಿಸುತ್ತೆ. ಸೊ ಅದು ಏಯ್ಟ್ ಟ್ವೆಲ್ ಪರ್ಸೆಂಟ್. ಎಥಿಕ್ಸ್, ಎಥಿಕ್ಸಲ್ಲಿ ಬಂದು ನೀವು ಏನು ಪ್ರೊಫೆಷನಲ್ ಎಥಿಕ್ಸ್ ಇರ್ಬೋದು, ಇಲ್ಲಾಂದರೆ ಫೈನಾನ್ಷಿಯಲ್ ಮಾರ್ಕೆಟ್ ಎಥಿಕ್ಸ್ ಬಗ್ಗೆ ನೀವು ಸಾಮಾನ್ಯವಾಗಿ ಕಲಿತೀರಾ. ಇದಕ್ಕೆ ತುಂಬಾ ವೆಯ್ಟೇಜ್ ಇದೆ, ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್. ತುಂಬ ಇಂಪಾರ್ಟೆಂಟ್ ಇದು. ಇಲ್ಲಾಂದರೆ ಏನಕ್ಕಿಷ್ಟು ಒಂದು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಎಥಿಕ್ಸ್ಗೆ ಅಂತಂದರೆ, ಇದಿಲ್ಲ ಅಂತಂದರೆ ಫೈನಾನ್ಷಿಯಲ್ ಮಾರ್ಕೆಟ್ಸ್ ಚಿಂದಿ ಚಿಂದಿ ಆಗೋಗ್ಬಿಡುತ್ತೆ. ಯಾಕೆಂದರೆ ಜನಗಳು ಮೋಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಈ ಫೈನಾನ್ಸ್ ಹುದ್ದೆಲಿರೋಂಥ ಜನಗಳೇನಾದರೂ ಮೋಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಜನಗಳು ಇನ್ವೆಸ್ಟೇ ಮಾಡೋದಿಲ್ಲ, ಆ ರೀತಿ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಎಥಿಕ್ಸಿಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಸೊ ಇದು ಬಂದು ಲೆವೆಲ್ ಒನ್ ಇದು curriculum ಇದು. ಅದಾದಮೇಲೆ ಲೆವೆಲ್ ಟೂಗೆ ಹೋಗ್ಬೇಡ ಬನ್ನಿ. ಸೊ ಲೆವೆಲ್ ಟೂ ಅಲ್ಲೂ ಕೂಡ ಅದೇ ಇರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಎಲ್ಲನೂ ಅದೇ, ಆಲ್ಮೋಸ್ಟ್ ಅಲ್ಲ ಆ್ಯಕ್ಚುಲಿ ಎಕ್ಸಾಕ್ಟಾಗಿ ಅದೇ ಇದ್ದಾವೆ, ಬಟ್ ವೆಯ್ಟೇಜ್ ಚೇಂಜ್ ಆಗ್ತಾ ಹೋಗುತ್ತೆ. ನೀವು ಇಲ್ಲಿ ನೋಡ್ತಿರೋ ಹಾಗೆ ಎಥಿಕ್ಸಿಗೆ ಸ್ವಲ್ಪ ಕಮ್ಮಿ ವೆಯ್ಟೇಜ್ ಇದೆ ಈಗ, ಕೆಲವೊಂದಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಎಕ್ವಿಟಿ ಇರ್ಬೋದು, ಫೈನಾನ್ಸ್, ಫಿಕ್ಸ್ಡ್ ಇನ್ಕಮ್ ಇರ್ಬೋದು, ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಇರ್ಬೋದು, ಇಲ್ಲಾಂದರೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅನಾಲಿಸಿಸ್. ಸೊ ಈ ಒಂದು ಟಾಪಿಕ್ಗಳು ತುಂಬಾ ಇಂಪಾರ್ಟೆಂಟ್ ಟಾಪಿಕ್ಗಳು. ನೀವು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. Financial statement analysis, Portfolio management, income, fixed income, equity, ethics ಇವು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸು. ಸೊ ಅದೇ ಇರುತ್ತೆ, ಬಟ್ ವೆಯ್ಟೇಜ್ ಜಾಸ್ತಿ ಚೇಂಜ್ ಆಗುತ್ತೆ. ನೀವು ಫಸ್ಟು ಲೆವೆಲ್ ಒನ್ನಲ್ಲಿ ತುಂಬಾ ಬೇಸಿಕ್ ಕಾನ್ಸೆಪ್ಟ್ಗಳನ್ನ ಓದ್ತೀರಾ, ಲೆವೆಲ್ ಟು ಅಲ್ಲಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಚಾಲೆಂಜಿಂಗ್ ಆಗಿರೋ ಕಾನ್ಸೆಪ್ಟ್ಗಳು ಓದ್ತೀರಾ, ಲೆವೆಲ್ ತ್ರೀಯಲ್ಲಿ ಅದೇ ರೀತಿ ಇನ್ನೊಂದು ಸ್ವಲ್ಪ ಲೆವೆಲ್ ಟೂಗಿಂತ ಸ್ವಲ್ಪ ಚಾಲೆಂಜಿಂಗ್ ಆಗಿರೋಂಥ ಟಾಪಿಕ್ಸ್ಗಳು ಓದ್ತೀರಾ. ಆದರೆ ನೀವು ಇಲ್ಲಿ ನೋಡ್ತಾರ ಹಾಗೆ ಲೆವೆಲ್ ತ್ರೀಗೆ ಬಂದರೆ ನೀವು quantitative methods, financial statement analysis ಮತ್ತು ಕಾರ್ಪೊರೇಟ್ ಫೈನಾನ್ಸ್ ಇರೋದೇ ಇಲ್ಲ. ತುಂಬ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟಿಗೆ ಸಾಕಷ್ಟು ಪ್ರಾಮುಖ್ಯತೆ ಪ್ರಾಮುಖ್ಯತೆ ಕೊಡ್ತಾರೆ, ಮೂವತ್ತೈದರಿಂದ ನಲ್ವತ್ತು ಪರ್ಸೆಂಟು. ಏನಕ್ಕೆ ಇಷ್ಟೊಂದು ಪ್ರಾಮುಖ್ಯತೆ ಕೊಡ್ತಾರೆ ಅಂದರೆ, ಕೊನೆಗೆ ನೀವೇನೇ ಇರ್ಬೋದು, ಫಿಕ್ಸ್ಡ್ ಇನ್ಕಮೆಲ್ಲ ಇನ್ವೆಸ್ಟ್ ಮಾಡಿ, ಎಕ್ವಿಟಿಲೆಲ್ಲ ಇನ್ವೆಸ್ಟ್ ಮಾಡಿ, ಡೆರಿವೇಟಿವ್ಸ್ ಎಲ್ಲ ಇನ್ವೆಸ್ಟ್ ಮಾಡಿ, ಇವೆಲ್ಲನೂ ಸೇರಿ ಒಂದು ಪೋರ್ಟ್ಫೋಲಿಯೋ ನೀವು ಕಟ್ಟಲೇಬೇಕಾಗುತ್ತೆ. ಸೊ ಹಾಗಾಗಿ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಬಂದು ತುಂಬಾ ಇಂಪಾರ್ಟೆಂಟು. ಬೇರೆ ಟಾಪಿಕ್ಗಳ ಬಗ್ಗೆ ಇಂಡಿವಿಜುವಲ್ ಅಸೆಟ್ಗಳೇನಿದ್ದಾವೆ ಇದ್ರ ಬಗ್ಗೆ ಅವರು ಅಸೆಟ್ ಕ್ಲಾಸ್ ಇದೆ. ಸೊ ಅಸೆಟ್ ಕ್ಲಾಸ್ಗಳ ಬಗ್ಗೆ ಬೇರೆ ಲೆ C F A level one ಮತ್ತು ಲೆವೆಲ್ ಟೂ ಅಲ್ಲಿ ನಿಮಗೆ ಮಾತಾಡ್ತಾರೆ ಅದ್ರ ಬಗ್ಗೆ. ಸೊ ಲೆವೆಲ್ ತ್ರೀಲಿ ಬಂದು ಅದನ್ನು ಆ ಒಂದು ಏನು ಅಸೆಟ್ ಕ್ಲಾಸ್ ಇದ್ದಾವೆ ಅವನ್ನು ಉಪಯೋಗಿಸಿ ಯಾವ ರೀತಿ ಪೋರ್ಟ್ಫೋಲಿಯೋನ ಕನ್ಸ್ಟ್ರಕ್ಟ್ ಮಾಡಬೇಕು ಮತ್ತು ಮ್ಯಾನೇಜ್ ಮಾಡಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ಅದರ ಬಗ್ಗೆ ಇದರಲ್ಲಿ ಎಥಿಕ್ಸ್ ಆಗಲೇ ಹೇಳಿದ ರೀತಿ ಎಲ್ಲ ಲೆವೆಲಲ್ಲೂ ತುಂಬ ಪ್ರಾಮುಖ್ಯತೆ ಇದೆ ಅದಕ್ಕೆ. ಸೊ ನೀವು ಇಲ್ಲಿ ನೋಡ್ತಿರೋ ಹಾಗೆ ಎಕ್ವಿಟಿ, ಫಿಕ್ಸ್ಡ್ ಇನ್ಕಮ್ಮು ಇವೆರಡು ಬಂದು ತುಂಬಾ ದೊಡ್ಡ ಆಸೆಟ್ ಕ್ಲಾಸ್ ಇದು. ಸೊ ಹಾಗಾಗಿ ಅವಕ್ಕೆ ಕೂಡ ಪ್ರತಿಯೊಂದು ಲೆವೆಲಲ್ಲೂ ಒಳ್ಳೆ ವೆಯ್ಟೇಜ್ ಜಾಸ್ತಿ ಇರುತ್ತೆ. ಸೊ ಈಗ ನಾನು ಹೇಳಿದ ರೀತಿ ಈ ಏನು ಕೆರಿಕ್ಯುಲಮಲ್ಲಿರೋ ಟಾಪಿಕ್ಸ್ಗಳು ಇವು, ಆಮೇಲೆ ವೆಯ್ಟೇಜ್ಗಳು ಇದೇ ರೀತಿ ಇರುತ್ತೆ. ನೀವೇನಾದರೂ ಈ ಒಂದು ಫೈನಾನ್ಸ್ ಹುದ್ದೆ ತೊಗೊಬೇಕು ಮುಂದೆ ಹೋಗ್ತಾ, ಅದರಲ್ಲೂ ನೀವೇನಾದರೂ ಮ್ಯಾಥ್ಸಲ್ಲಿ ತುಂಬಾ ಸ್ಟ್ರಾಂಗ್ ಇದ್ದರೆ, ಸ್ಟ್ರಾಂಗ್ ಇದ್ದು ನಿಮ್ಗೇನಾದರೂ ಇಂಜಿನಿಯರಿಂಗು ಇಲ್ಲ ಮೆಡಿಸಿನಲ್ಲಿ ನಿಮ್ಗೇನಾದರೂ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಫೈನಾನ್ಸ್ ಹುದ್ದೆನ ಕನ್ಸಿಡರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ನೀವೇನಾದರೂ ಅಂದರೆ ಒಳ್ಳೆ ದುಡ್ಡು ಮಾಡಬೇಕು ಅನ್ ಅನ್ನೋದೇನಾದರೂ ನಿಮ್ಮ ತಲೆಯಲ್ಲಿದ್ದರೆ ಖಂಡಿತವಾಗ್ಲೂ ಫೈನಾನ್ಸ್ ಹುದ್ದೆ ನಿಮ್ಗೆ ಸೂಟ್ ಆಗುತ್ತೆ. ನಿಮ್ಗೇನಾದರೂ ಹೆಲ್ಪ್ ಬೇಕು ಇದ್ರ ರಿಲೇಟೆಡ್ ಏನಾದರೂ ಯಾವುದೇ ರೀತಿ ಇರ್ಬೋದು, ಯಾವ ರೀತಿ ಸಿ ಎಫ್ ಎ ಎಕ್ಸಾಮ್ ಬಗ್ಗೆ ಇರ್ಬೋದು, ಇಲ್ಲಾಂದರೆ ಫೈನಾನ್ಸ್ ಕರಿಯರ್ ಬಗ್ಗೆ ಇರ್ಬೋದು, ಇಲ್ಲಾಂದರೆ ನಿಮ್ಮ ಏನು ಸಿ ವಿ ರಿವ್ಯೂ ಇರ್ಬೋದು, ರೆಸ್ಯೂಮೆ ರಿವ್ಯೂ ಇರ್ಬೋದು, ಏನೇ ಇರ್ಬೋದು, ಖಂಡಿತವಾಗ್ಲೂ ನನ್ನ ಕಾಂಟ್ಯಾಕ್ಟ್ ಮಾಡಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ನಾನು ಮಾಡ್ತೀನಿ ಅಂತ ಹೇಳ್ತಾ ಈ ನನ್ನ ಒಂದು ವಿಡಿಯೋನ ಮುಗ್ಸೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.